ನಾವು ಮಧ್ಯಂತರ ವರದಿನೇ ನಾವು ಕೇಳಿದ್ರಿ. ವಿಧಾನಸಭೆ ಅಧಿವೇಶನದಲ್ಲೇ ನಾನು ಪ್ರತಿಪಕ್ಷದ ನಾಯಕನಾಗಿ ವಿಧಾನಸಭೆ ಒಳಗಡೆ ಮಧ್ಯಂತರ ವರದಿ ಕೊಡಿ ಅಂದೆ, ಕೊಡ್ಲಿಲ್ಲ ಅವರು. ಯಾಕಂದ್ರೆ ಮಧ್ಯಂತರ ವರದಿ ಕೊಟ್ರೆ ಅದರಲ್ಲೇ ಸಾಕಷ್ಟು ವಿಚಾರಗಳು ಬಹಿರಂಗ ಆಗ್ತೈತೆ. ಅದಕ್ಕೆ ಅವ್ರು ಹಿಂದೇಟ್ ಹಾಕೋದು. ಅವ್ರಿಗೆ ಇದನ್ನ ಡ್ರ್ಯಾಗನ್ ಮಾಡಬೇಕು. ಈ ಬಿಸಿಯನ್ನ ಡ್ರ್ಯಾಗನ್ ಮಾಡಿ ಇನ್ನೊಂದು ಎರಡು ಮೂರು ತಿಂಗಳಾದ್ಮೇಲೆ ಇದು ಎಲ್ಲ ನಿಂತೋದ ಮೇಲೆ ಆಮೇಲೆ ಕೊಡಬೇಕು ಅನ್ನೋದು. ಈಗಲೇ ಕೊಟ್ರೆ ಹಿಂದೂಗಳೆಲ್ಲ ತಿರುಗಿ ಬೀಳ್ತಾರೆ. ಸರ್ಕಾರ ಇಂಥ ಒಬ್ಬ ನೀಚ ಒಂದು ಕೆಲಸವನ್ನ ಮಾಡಿದೆ. ಮತ್ತೆ ಯಾವನೋ ದಾರಿ ದಾರಿಯಲ್ಲಿ ಹೋಗುವಂತ ಒಂದು ಕರ್ಕೊಂಬಂದು ಅವನ ಕೈಗೆ ಬುರುಡೆ ಕೊಟ್ಟು ಇದೆಲ್ಲ ಮಾಡಿರೋವಂಥದ್ದು ಸರ್ಕಾರದ ಫೇಲ್ಯೂರ್ ಅಲ್ವಾ? ಈಗ ಏನಾದರೂ ಒಂದು ತನಿಖೆ ಕೊಡ್ಬೇಕಾದ್ರೆ ಸರ್ಕಾರಕ್ಕೆ ಮನದಟ್ಟಾಗಬೇಕು, ಇಲ್ಲೇನೋ ಇದೆ, ಸತ್ಯ ಇದೆ ಅಂತ ಮನದಟ್ಟಾಗಬೇಕು. ಆ ಮನದಟ್ಟಾಗದಿದ್ದ ಮುಂಚೆನೆ ಕೊಟ್ಟಿದ್ದು ಫೇಲ್ಯೂರ್ ಅಲ್ವಾ? ಇಂಟೆಲಿಜೆನ್ಸಿ ಫೇಲ್ಯೂರು. ಇಂಟೆಲಿಜೆನ್ಸಿ ಕರೆಕ್ಟ್ ಆಗಿದ್ದಿದ್ರೆ ಅವ್ನು ಯಾರು ಏನು ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇತ್ತು. ಇಂಟೆಲಿಜೆನ್ಸಿ ಫೇಲ್ಯೂರು, ಅದ್ರ ಮೇಲೆ ತನಿಖೆ ಕೊಟ್ಟಿದ್ದು ಮುಖ್ಯಮಂತ್ರಿ ಫೇಲ್ಯೂರು. ಈಗ ನಾವು ಧರ್ಮಸ್ಥಳಕ್ಕೆ ಬರ್ತೀರಿ ಅಂದ್ರೆ ಯಾವ ಮುಖ ಇಟ್ಕೊಂಡು? ಇಲ್ಲಿ ನಡೀತಾ ಇರೋದು ಧರ್ಮ ಅಧರ್ಮದ ವಿರುದ್ಧವಾದಂತ ಹೋರಾಟ. ಇದು ಧರ್ಮ ಅಧರ್ಮದ ವಿರುದ್ಧ ಹೋರಾಟ. ಇಲ್ಲಿ ಧರ್ಮದ ಪರ ಮಾತಾಡಕ್ಕೆ ಅವ್ರಿಗೆ, ಕಾಂಗ್ರೆಸ್ ಅವರಿಗೆ ಯಾವುದೇ ನೈತಿಕ ಅಧಿಕಾರ ಇಲ್ಲ. ಈಗ ಚಾಂಡ್ಬೆಟ್ಟೆ ದೇವಸ್ಥಾನನೇ ಹಿಂದೂಗಳದಲ್ಲ ಅಂದಮೇಲೆ ಯಾವ ಮುಖ ಇಟ್ಕೊಂಡು ಇಲ್ಲಿ ಬರ್ತಾರ ಅವರು? ಎಲ್ಲ ಒಂದೊಂದೇ ದೇವಸ್ಥಾನಗಳನ್ನ ಹಿಂದೂಗಳದಲ್ಲ ಹಿಂದೂಗಳದಲ್ಲ ಅಂತಾರಲ್ಲ, ಯಾವ ಮುಖ ಇಟ್ಕೊಂಡು ಇಲ್ಲಿ ಬರ್ತಾರೆ? ಇವ್ರಿಗೆ ಧೈರ್ಯ ಇದ್ರೆ ಹೋಗಿ ಯಾವ್ದಾದ್ರು ಒಂದು ಮಸೀದಿ ಮುಂದೆ ನಿಂತ್ಕೊಂಡು ಇದು ಮುಸ್ಲಿಮರದಲ್ಲ ಅಂತ ಹೇಳಿ ನೋಡೋಣ. ಅವಾಗ ಇವರು ಧರ್ಮಾತೀತ ಜಾತ್ಯಾತೀತ ಅಂತ ಹೇಳ್ತಾರಲ್ಲ, ಅವಾಗ ಕರೆಕ್ಟ್ ಆಗಿರ್ತತೆ. ನಾವೆಲ್ಲ ಧರ್ಮನ ಸಮಾನ ನೋಡೋದಂತೆ. ಎಲ್ಲಿ ಸಮಾನ ನೋಡ್ತಾ ಇದ್ದೀರಾ? ಹಿಂದೂ ದೇವಸ್ಥಾನಕ್ಕೆ ಹೋದ್ರೆ ಇದು ಹಿಂದೂಗಳದಲ್ಲ ಅಂತೀರಾ, ಅಲ್ಲಿ ಮಸೀದಿ ಹತ್ರ ಹೋದ್ರೆ ಇದು ಮುಸ್ಲಿಮಾನರೇ ಅಂತೀರಾ. ಇದು ಯಾವ ಧರ್ಮ ಇದು ನಿಮ್ಗೆ? ಅದಕ್ಕೆ ಇದು ನಾವಿವತ್ತು ದೊಡ್ಡ ಹೋರಾಟವನ್ನ ಮಾಡ್ತಾ ಇದ್ರಿ. ಇದರಿಂದ ಧರ್ಮ ಅದರ ಮಧ್ಯೆ ಹೋರಾಟ, ಕಾಂಗ್ರೆಸ್ ಅಧರ್ಮದ ವಿರುದ್ಧ ನಿಂತಿದೆ, ನಾವು ಧರ್ಮದ ಪರವಾಗಿ ಹೋರಾಟ ಮಾಡ್ತೀವಿ.
ಸರ್, ಕಾಂಗ್ರೆಸ್ ಕೂಡ ಒಂದು ಚಲೋ ಮಾಡ್ತದಂತೆ, ಈ ತರ ಸಮಾವೇಶ ಮಾಡ್ತಾರೆ, ಪ್ಲಾನ್ ಮಾಡ್ತಾ ಇದಾರೆ.
ಅದೇ ಹೇಳ್ದಲ್ಲ ಅದನ್ನೇ.
ಸರ್, ಈಗ ನೀವು ವಿಪಕ್ಷ ನಾಯಕರಾಗಿ ಕೇಳಿದ್ರಿ, ವಿಪಕ್ಷ ನಾಯಕರಾಗಿ ಕೇಳಿದ್ರಿ ಸರ್, ಮಧ್ಯಂತರ ವರದಿನೂ ಕೂಡ ಕೊಡ್ಲಿಲ್ಲ.
ಅಲ್ಲ, ಚಲೋ ಮಾಡ್ಕೊಂಡು ಬರ್ತಾರಂತೆ.
ಫೈನಲಿ ಏನಂತ ಒತ್ತಾಯ ಮಾಡ್ತೀರಾ ಸರ್ ಸರ್ಕಾರಕ್ಕೆ? ಫೈನಲ್ ರಿಪೋರ್ಟ್ ಕೊಡಿ ಅಂತ ಕೇಳ್ತೀರಾ, ಏನ್ ಕೇಳ್ತೀರಾ sir? S I T ತನಿಖೆಯನ್ನು ಮುಂದುವರಿಸ್ಬೇಕಾ?
ಈಗ S I T ತನಿಖೆ ಮಾಡ್ತಾ ಎಸ್ ಐ ಟಿ ತನಿಖೆ ಮಾಡ್ತಾ ಇದ್ದಾರೆ. ಇದನ್ನ ಅಂತಾರಾಷ್ಟ್ರೀಯ ಮಟ್ಟ ಇರೋದ್ರಿಂದ ಚೆನ್ನೈ, ಕೇರಳ, ಎಲ್ಲ ಡೆಲ್ಲಿ ಎಲ್ಲ ಕಡೆನೂ ಇವರು ಹೋಗಿರೋದ್ರಿಂದ ಇದು ಎನ್ ಐ ತನಿಖೆ ಕೊಡ್ಬೇಕು. ಎನ್ ಐ ತನಿಖೆ ಕೊಟ್ರೆ ಈಗ ಚೆನ್ನೈಯಲ್ಲಿ ಏನಾಗಿದೆ, ಡೆಲ್ಲಿಯಲ್ಲಿ ಏನಾಗಿದೆ, ಕೇರಳದಲ್ಲಿ ತನಿಖೆ ಮಾಡಕ್ಕೆ ಅವ್ರಿಗೆ ಅಧಿಕಾರ ಇರೋದು. ನಮ್ಮ ರಾಜ್ಯದಲ್ಲಿ ಅಧಿಕಾರ ಕಡಿಮೆ ಅಧಿಕಾರ, ಅದರಿಂದ ಎನ್ ಐ ತನಿಖೆ ಕೊಡಬೇಕು ಆಗ್ರಹವನ್ನು ಮಾಡ್ತಾರೆ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.